ನಮಸ್ಕಾರ ಸ್ನೇಹಿತರೆ, AP3 ವಿಡಿಯೋಗೆ ಸ್ವಾಗತ. ಸ್ನೇಹಿತರೆ, ಸುಗ್ರೀವಾಜ್ಞೆ ಎಂದರೇನು ಎನ್ನುವುದರ ಬಗ್ಗೆ ನೋಡೋಣ. ನೀವು ಆವಾಗವಾಗ ಪತ್ರಿಕೆಗಳಲ್ಲಿ, ಟಿವಿಗಳಲ್ಲಿ ಸುಗ್ರೀವಾಜ್ಞೆ ಎಂಬ ಪದವನ್ನು ಓದುತ್ತಿರುತ್ತೀರಿ. ರಾಮಾಯಣದ ಸುಗ್ರೀವ ಈಗ ಹೇಗೆ ಆಜ್ಞೆಯನ್ನು ಹೊರಡಿಸಿದ ಎಂಬ ಸಂದೇಹ ಕೆಲವರಿಗಾದರೂ ಮೂಡಬಹುದು. ಈ ಕಾಲದಲ್ಲಿ ಸುಗ್ರೀವ ಹೇಗೆ ಬಂದ ಎಂಬ ಅನುಮಾನವೂ ಕಾಡಬಹುದು. ಅಷ್ಟಕ್ಕೂ ಸುಗ್ರೀವಾಜ್ಞೆ ಎಂದರೇನು, ಆ ಪದ ಹೇಗೆ ಬಳಕೆಗೆ ಬಂತು ಎನ್ನುವುದರ ಬಗ್ಗೆ ನೋಡುವುದಾದರೆ, ಸೀತೆಯ ಅಪಹರಣದ ನಂತರ ರಾಮ ಲಕ್ಷ್ಮಣರು ಆಕೆಯನ್ನು ಹುಡುಕುತ್ತಾ ಕಾಡಿನಲ್ಲಿ ಹಗಲು ರಾತ್ರಿ ಎನ್ನದೆ ಅಲೆಯುತ್ತಿರುತ್ತಾರೆ. ಅದೇ ವೇಳೆಗೆ ಅಣ್ಣ ವಾಲಿಯಿಂದ ರಾಜ್ಯ ಕಳೆದುಕೊಂಡು ಸುಗ್ರೀವನು ಅಲೆಯುತ್ತಿರುತ್ತಾನೆ. ರಾಮ ಕಾಡಿನಲ್ಲಿ ಶಬರಿಯನ್ನು ಭೇಟಿಯಾದ ಸಂದರ್ಭದಲ್ಲಿ ಈ ಸುಗ್ರೀವನ ಬಗ್ಗೆ ಪ್ರಸ್ತಾಪಿಸಿ ಆತನ ವ್ಯಕ್ತಿತ್ವವನ್ನು ಬಣ್ಣಿಸುತ್ತಾಳೆ. ಈ ಸಂದರ್ಭದಲ್ಲಿ ಸುಗ್ರೀವನ ಸಹಾಯ ಪಡೆಯಬೇಕು ಎಂದು ರಾಮನಿಗೆ ಅನಿಸುತ್ತದೆ. ಹನುಮಂತನ ಮೂಲಕ ರಾಮ ಸುಗ್ರೀವನ ಜೊತೆ ಸಂಪರ್ಕ ಸಾಧಿಸುತ್ತಾನೆ. ರಾಮ ವಾಲಿಯನ್ನು ಕೊಂದು ಕಿಷ್ಕಿಂಧೆಯನ್ನು ಸುಗ್ರೀವನಿಗೆ ಕೊಟ್ಟಿದ್ದಕ್ಕೆ ಪ್ರತಿ ಉಪಕಾರವಾಗಿ ಆತ ಸೀತೆಯನ್ನು ಹುಡುಕಿಕೊಡಲು ಸಹಾಯ ಮಾಡುವುದಾಗಿ ಭರವಸೆ ನೀಡುತ್ತಾನೆ. ಆದರೆ ರಾಜ್ಯ ಸಿಕ್ಕ ನಂತರ ತನ್ನ ಭರವಸೆಯನ್ನು ಸುಗ್ರೀವ ಮರೆತೇ ಬಿಡುತ್ತಾನೆ. ಲಕ್ಷ್ಮಣನ ಮೂಲಕ ಸುಗ್ರೀವನಿಗೆ ತಾನು ನೀಡಿದ ವಾಗ್ವಾದ ನೆನಪಿಸಿ ಎಚ್ಚರಿಕೆಯ ಸಂದೇಶ ಮುಟ್ಟಿಸುತ್ತಾನೆ. ಆಗ ಎಚ್ಚೆತ್ತುಕೊಂಡ ಸುಗ್ರೀವ ಇನ್ನು 2 ತಿಂಗಳೊಳಗಾಗಿ ಸೀತೆಯನ್ನು ಹುಡುಕುವುದಾಗಿ ಹೇಳುತ್ತಾನೆ. ತನ್ನ ಎಲ್ಲ ವಾನರರಿಗೂ ಈ ಕೆಲಸದಲ್ಲಿ ತೊಡಗಿಕೊಳ್ಳುವಂತೆ ಕಟ್ಟುನಿಟ್ಟಿನ ಆದೇಶ ನೀಡುತ್ತಾನೆ. ಯಾವ ಕಾರಣಕ್ಕೂ ಸಬೂಬು ಹೇಳುವಂತಿಲ್ಲ, ಬರಿಗೈಯಲ್ಲಿ ಬರುವಂತಿಲ್ಲ ಎಂದು ತಾಕೀತು ಹಾಕುತ್ತಾನೆ. ಅಷ್ಟೇ ಅಲ್ಲ, 2 ತಿಂಗಳ ಮೇಲೆ ಒಂದು ದಿನವಾದರೂ ಅವರಿಗೆ ಮರಣದಂಡನೆ ವಿಧಿಸಲಾಗುವುದು ಎಂದು ಆದೇಶ ನೀಡಿ ಅವರನ್ನೆಲ್ಲ 4 ದಿಕ್ಕುಗಳಿಗೆ 4 ತಂಡಗಳಲ್ಲಿ ಕಳಿಸುತ್ತಾನೆ. ಆಗ ಎಚ್ಚೆತ್ತುಕೊಂಡ ವಾನರರು 4 ದಿಕ್ಕುಗಳಿಗೂ ಹೊರಡಲು ಸನ್ನದ್ಧರಾಗುತ್ತಾರೆ. ಅಂದು ಸುಗ್ರೀವ ತನ್ನ ಸೇನೆಗೆ ವಿಧಿಸಿದ ಕಟ್ಟಾಜ್ಞೆಯೇ ಸುಗ್ರೀವಾಜ್ಞೆ. ಇಂಥ ಕಠಿಣವಾದ ಆದೇಶವನ್ನು ಸುಗ್ರೀವ ನೀಡಿದ್ದರಿಂದ ಅದು ಆತನ ಹೆಸರಿನಲ್ಲಿ ಸುಗ್ರೀವಾಜ್ಞೆ ಎಂದು ಪ್ರಸಿದ್ಧಿಯಾಯಿತು ಮತ್ತು ಆಡು ಮಾತಿನಲ್ಲೂ ಬಳಕೆಗೆ ಬಂತು. ಸುಗ್ರೀವಾಜ್ಞೆ ಅಂದರೆ ಯಾರೂ ಮೀರಲಾರದ, ಮೀರಬಾರದ ಕಟ್ಟಪ್ಪಣೆ ಎಂದರ್ಥ. ಸುಗ್ರೀವಾಜ್ಞೆ ಎಂದರೆ ಒಂದು ತುರ್ತು ಆದೇಶ ಎಂದು ಹೇಳಬಹುದು. ಇದನ್ನು ಸಾಮಾನ್ಯವಾಗಿ ಸರ್ಕಾರಗಳು ತುಂಬ ಮುಖ್ಯವಾದ ಸಂದರ್ಭದಲ್ಲಿ ಹೊರಡಿಸುತ್ತವೆ. ಕೇಂದ್ರದಲ್ಲಿ ಸಂಸತ್ತು ಮತ್ತು ರಾಜ್ಯದಲ್ಲಿ ವಿಧಾನಮಂಡಲದ ಅನುಮತಿ ಇಲ್ಲದೆ ಸರ್ಕಾರಗಳು ತಕ್ಷಣದ ಕ್ರಮಕ್ಕಾಗಿ ಸುಗ್ರೀವಾಜ್ಞೆ ಹೊರಡಿಸಬಹುದು. ಇದು ಒಂದು ಕಾನೂನಿನಂತೆ ಕೆಲಸ ಮಾಡುತ್ತದೆ ಮತ್ತು ಎಲ್ಲರೂ ಇದನ್ನು ಪಾಲಿಸಬೇಕು. ಸುಗ್ರೀವಾಜ್ಞೆಗಳು ಸಾಮಾನ್ಯವಾಗಿ ತಾತ್ಕಾಲಿಕವಾಗಿರುತ್ತವೆ ಮತ್ತು ಒಂದು ನಿರ್ದಿಷ್ಟ ಅವಧಿಯವರೆಗೆ ಮಾತ್ರ ಮಾನ್ಯವಾಗಿರುತ್ತವೆ. ಸುಗ್ರೀವಾಜ್ಞೆಯನ್ನು ಹೊರಡಿಸಿದ 6 ತಿಂಗಳ ಒಳಗೆ ಶಾಸನಸಭೆಯ ಅನುಮತಿ ಪಡೆಯಬೇಕು. ಇಲ್ಲದಿದ್ದರೆ ಅದು ಅಮಾನ್ಯವಾಗುತ್ತದೆ. ಭೂಕಂಪ, ಪ್ರವಾಹ ಇತ್ಯಾದಿಗಳ ಸಂದರ್ಭದಲ್ಲಿ ತುರ್ತು ಪರಿಹಾರ ಕ್ರಮಗಳನ್ನು ಕೈಗೊಳ್ಳಲು, ಆರ್ಥಿಕ ಬಿಕ್ಕಟ್ಟು ಸಂಭವಿಸಿದಾಗ ಸಮಸ್ಯೆಗಳನ್ನು ನಿಭಾಯಿಸಲು ತುರ್ತು ಕ್ರಮಗಳನ್ನು ತೆಗೆದುಕೊಳ್ಳುವಾಗ, ದೇಶದ ಭದ್ರತೆಗೆ ಸಂಬಂಧಿಸಿದ ತುರ್ತು ಪರಿಸ್ಥಿತಿಯಲ್ಲಿ ಸುಗ್ರೀವಾಜ್ಞೆಯನ್ನು ಹೊರಡಿಸಬಹುದು. ಸುಗ್ರೀವಾಜ್ಞೆಯನ್ನು ಪದೇ ಪದೇ ಹೊರಡಿಸುವಂತಿಲ್ಲ. ವಿಶೇಷ ಸಂದರ್ಭದಲ್ಲಿ ಹೊರಡಿಸಬಹುದು. ಆ ವಿಶೇಷ ಸಂದರ್ಭ ಅಂದರೆ ಯಾವುದು ಎನ್ನುವುದನ್ನು ಆಯಾ ಕಾಲದಲ್ಲಿರುವ ಸರ್ಕಾರಗಳೇ ನಿರ್ಧರಿಸಬೇಕು. ಪದೇ ಪದೇ ಇದನ್ನು ಬಳಸುವುದರಿಂದ ಸಂಸದೀಯ ವ್ಯವಸ್ಥೆ ದುರ್ಬಲವಾಗುತ್ತದೆ. ಸಂಸತ್ ಅಥವಾ ವಿಧಾನಸಭೆ ಅಧಿವೇಶನಗಳು ನಡೆಯದಿರುವ ಸಂದರ್ಭದಲ್ಲಿ ತುರ್ತಾಗಿ ಕಾನೂನುಗಳನ್ನು ಜಾರಿಗೊಳಿಸಲು ವಿಶೇಷ ಅಧಿಕಾರವಾಗಿ ಸುಗ್ರೀವಾಜ್ಞೆಯನ್ನು ಹೊರಡಿಸಬಹುದು. ಇದು ಸುಗ್ರೀವಾಜ್ಞೆ ಎಂದರೇನು, ಇದನ್ನು ಯಾವಾಗ ಹೊರಡಿಸಬಹುದು ಎನ್ನುವುದರ ಮಾಹಿತಿ. ಈ ಮಾಹಿತಿಯು ನಿಮಗೆ ಇಷ್ಟವಾಗಿದೆ ಎಂದು ಭಾವಿಸುತ್ತೇನೆ. ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತೊಂದು ಮಾಹಿತಿಯೊಂದಿಗೆ ಮತ್ತೆ ಸಿಗುತ್ತೇನೆ. ನಮಸ್ಕಾರ.